ಏನೇನೆಲ್ಲ ಟಿವಿ ಹೇಳ್ತಿದ್ರು ಹೇಳ್ತಿದ್ರ ಅದು ಎಂತ ಹಾಂಗೆ ಹೇಳಿದ್ರ ಏನನ್ನ ನಂಗೆ ಗೊತ್ತಿಲ್ಲ ಅದ್ರ ಮಗಳು ಹೇಳ್ಕೊಟ್ಟಿದ್ರಿಂದ ಅವಳು ಹಾಂ ಹೇಳಿದ್ರು ಅವಳ ಮಗಳು ಹಿಂದ್ಗಡೆನೇ ಇದ್ದಾಳೆ ಅದಕ್ಕೆ ಅವಳು ಅವ್ರು ಅವ್ರು ಹೇಳ್ಕೊಟ್ಟಂಗೆ ಅವ್ರು ಹೇಳಿದ್ರು ಅಷ್ಟೇ ಅವ್ರು ಇದುವರೆಗೂ ಮನೆ ಜವಾಬ್ದಾರಿ ಒಂದ್ ಚೂರು ಏನೂ ತಗೊಂಡಿಲ್ಲ ಇದುವರೆಗೆ ತನಕ ತಗೊಂಡಿದ್ದಿಲ್ಲ ಎಲ್ಲೋ ಕೆಲಸ ಮಾಡ್ತಾನೆ ಮಾಡ್ತಾನೆ ಅಂತ ಹೋಗೋದು ಏನೋ ದುಡ್ಡು ತಗೊಂಡೋಗಿ ಅವ್ಳ ಮಗಳು ಮನೆಗೆ ಕೊಡೋದವ್ರು ಆಸ್ತಿಗೋಸ್ಕರ ಮಗಳು ಈ ತರ ಎಲ್ಲ ಅಪ್ಪನ ತಗೋದು ಅಪ್ಪನಿಗೆ ಈ ರೀತಿ ಎಲ್ಲ ಹೇಳ್ಕೊಟ್ ಬಂಡ್ ಬ ಕೊಟ್ಟರು ಮತ್ತೆ ನಮ್ಮ ಮನೆಗೆ ಮಕ್ಳಿಗೆ ಓದೋರಾಗಲಿ ಓದನ್ ಯಾಕೆ ಓದ್ಬೇಕು ಕೆಲ್ಸಕ್ಕೆ ಹಾಕ ಸಾಕಲ್ಲ ಕೂಡ ಕೆಲ್ಸ ಹಾಕ ಕೆಲ್ಸಕ್ಕೆ ಹೋಗ್ಲಿ ಅಂತ ಅವ್ರು ಹೇಳ್ತಿದ್ರು ಮೂರ ಹೆಣ್ ಮಕ್ಳು ಯಾರಿಗೂ ಅವರು ಓದಿದವ್ರಲ್ಲ ಕೆಲಸದವ್ರು ಅಲ್ಲ ಏನು ಜವಾಬ್ದಾರಿಗೆ ತಗೊಂಡವರೆಲ್ಲ ಆ ಕಾಲದಲ್ಲಿ ಒಂದ್ ಎರಡು ಲಕ್ಷ ರೂಪಾಯಿಗೆ ಒಂದೊಂದಕ್ಕೆ ಒಂದರೆ ಲಕ್ಷದಲ್ಲಿ ಮನೆ ಆಗಿತ್ತು ಆವಾಗ ಕಟ್ಟಿದ ಮನೆ ಅದ ಒಂದರ್ ಸಾವಿರ ಈಗ ಮನೆಯವರೆಗೆ ಒಂದು ಸಾವಿರ ಬರ್ತಿತ್ತು ಈಗ ಆ ಮನೆಯಲ್ಲಿ ನಮ್ಗೆ ಬಿದ್ದೋಯ್ತು ಈಗ ಈ ಮನೆಯಲ್ಲಿ ಬಂದು ಇತ್ತು ನಾವು ಅದನ್ನ ಇವಳು ಏನೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಹೇಳ್ತಿದ್ ಅವ್ರಿಗೆ ನಿಜವಾಗಿ ಅವ್ರಿಗೆ ಮಾತಾಡೋಕೆ ಬರೋದಿಲ್ಲ ಅವ್ರಿಗೆ ಒಂಥರ ಮಾನಸಿಕ ಎಲ್ಲೆಲ್ಲ ಎಲ್ಲಿ ಹೋದ್ರು ಎಲ್ಲಿ ಬರ್ಬೇಕು ರಾತ್ರಿ ಕಳಿಸಿ ಹೋಗೋದು ರಾತ್ರಿ ರಾತ್ರಿಗೆ ಮನೆ ಬಿಟ್ಟು ಹೋಗೋದು ನಿದ್ರೆ ಕಣ್ಣಲ್ಲಿ ಮರು ಮರಳು ತರ ಮಾತಾಡೋದು ಏನೆಲ್ಲ ಮಾತಾಡ್ತಾರೆ ಆದ್ರಿಗೆ ಹೇಳ್ಕೊಟ್ಟಿದ್ರಿಂದ ಈ ಮಾತಾಡ್ತಿದ್ದಾರೆ ಕೆಲ್ಸಕ್ಕೆ ಹೋದ್ರೆ ದುಡಿದ್ರೆ ತಗೊಂಡೋಗಿ ಮಗಳು ಮನೆ ಕೊಡೋದು ಇವ್ರು ಇವಳು ಗಂಡ ಗಂಡ ದುಡ್ದಿ ನಾನು ಹಣ ಸೊಸೈಟಿಲಿ ಇಟ್ಟಿದ್ದೆ ಅವ ಅವಾಗ ಸೊಸೈಟಿಲಿ ನಂಬಿಕೆ ಮೇಲೆ ಅವ್ನ ಸೊಸೈಟಿಲಿ ಇಟ್ಟಿದ್ದಿದೆ ಅದನ್ನ ತೆಗೆದು ಅದನ್ನೂ ತೆಗೆದು ತಗೊಂಡೋಗಿ ಇವಳು ಮೊಗಳಿಗೆ ಅವಳ ಹೆಂಡತಿಗೆ ತಗೊಂಡೋಗಿ ಕೊಟ್ಟ ನನ್ ಗಂಡ ದುಡಿದ್ರೆ ತಗೊಂಡೋಗಿ ಅವರಿಗೆ ಕೊಡ್ತಾರೆ ಮತ್ತೆ ಈಗ ಅದು ಸಾಲದ ನಮ್ ಮನೆ ಕಟ್ಟಿ ಸಾಲ ನಮ್ಗೆ ಜಾಗ ಬೇಕು ಮನೆ ಬೇಕಂತೆ ಹೇಳುದು ಗಾಯತ್ರಿ ಅಂತ ದೊಡ್ಡವ್ರು जैत्र um, mm -hmm. ನಂಗೆ ಸಾಲ ಉಂಟು ಸಾಲ ಉಂಟು ನಂಗೆ ಸಾಲ ಇಲ್ಲ ಅಂತ ಅದು ಈಗಗಳ್ ಚೈತನ್ಯ ಮಾಡಿದ್ದಾರಂತೆ ಚೈತನ್ಯ ಬಂದು ಅಮ್ಮ ಒಂದು ಸೈನ್ ಹಾಕಿ ಒಂದು ಸೈನ್ ಹಾಕುವವಳಿ ಮನೆ ಆಗಲಿ ಮನೆ ಆಗಲಿ ಅಂತ ಅವಳು ಹೇಳಿ ನಮ್ಮನೆಲ್ಲ ಕರ್ಕೊಂಡೋಗಿ ಒಂದು ಸೈನ್ ಹಾಕಿಸಿ ಇಡೀ ಜಾಗದ ಮೇಲೆ ಒಂದು ಇಪ್ಪತ್ತೈದು ಲಕ್ಷ ಅವಳು ಲೋನ್ ತೆಗೆದುಕೊಡ್ತು ಅದು ತೆಗೆದುಕೊಟ್ಟು ರೆಕಾರ್ಡ್ಸ್ ಸಮೇತ ಅವಳ ಕೈ ಉಂಟು ಈಗ ಅದು ಈಗ ಆ ಹತ್ರ ಎಲ್ಲ ಸೈನ್ ಹಾಕಿಸ್ಕೊಂಡಿರಲಿ ನಂಗೆ ಮತ್ತು ಸಾಲ ಉಂಟು ನಮ್ಗೆ ಜಾಗ ಬರ್ದುಕೊಡು ಜಾಗ ಅಂದ್ರೆ ನಾನು ನಂಗೆ ಇನ್ನೊಬ್ಳು ಮದುವೆ ಒಬ್ಳು ಹುಡುಗಿ ಓದ್ಲಿಕ್ಕಿದ್ದಾಳೆ ಮದುವೆ ಆಗ್ಲಿಕ್ಕೆ ಉಂಟು ಇನ್ನೊಬ್ಳು ಇದ್ದಾಳೆ ನಾನು ಸೈನ್ ಹಾಕುದೇ ಇಲ್ಲ ಅಂತ ಹಠ ಕಟ್ಟಿ ಹೇಳಿದ್ರು ಹೇಳಿದೆ ಅಪರ ನಾನ್ ಸೈನ್ ಹಾಕಿಲ್ಲ ಅಂತ ನನ್ನ ಸಿಟ್ಟಿಗೆ ಅಪ್ಪನ ಹಿಡ್ಕೊಂಡು ಅಪ್ಪನದ್ದು ಏನೆಲ್ಲ ಹೇಳ್ಕೊಟ್ಟು ಈಗ ಮತ್ತೆ ಮತ್ತೆಂತದಲ್ಲ ಅವಳಿ ಈಗ ದುಡಿಮೆ ಮಾಡ್ತಾಳೆ ಹೊಲಿತಾಳೆ ಟ್ಯೂಷನ್ ಕೊಡ್ತಾಳೆ ಶಾಲೆ ಟೀಚಿಂಗ್ ಮಾಡ್ತಾಳೆ ಎಲ್ಲ ಮಾಡ್ತಾಳೆ ಆದ್ರೆ ಅಪ್ಪನಿಗೆ ಇಟ್ಕೊಂಡು ಅಪ್ಪನಿಗೆ ಹೇಳ್ಕೊಟ್ಟು ಏನೆಲ್ಲ ಹೇಳ್ಕೊಂಡು ಅಮ್ಮ ಸೈನ್ ಹಾಕೋದಿಲ್ಲ ಅಮ್ಮ ಮೋಸ ಮಾಡಿದ್ಲಾ ಅವಳಿಂದ ನನ್ನ ಮಗಳಿಂದ ಅಪ್ಪನ ಕರ್ದಿದ್ದ ಅವಳೆ ಅಪ್ಪನ ನಾ ಮದುವೆ ಬರ್ದಿದ್ದಾಗ ತರ್ದಿದ್ದೆ ಅವಳೆ ಬರ್ದಿದ್ದೆ ನಾನ್ ಒಂದು ಫೋನ್ ಮಾಡಿಸ್ ಸಾಕಿಯಾ ನಾನ್ ಒಂದ್ ಚೂರು ಹೋಗಿ ಅಂತ ಹೇಳಿದ್ರೆ ಅವ್ರು ಈಗ ನಾನ್ ಕಳ್ಸೋದಿಲ್ಲ ಅಪ್ಪಯ್ಯನ ಕಳ್ಸೋದಿಲ್ಲ ಅಂತ ಹೇಳಿ ಅಪ್ಪ ಇಲ್ಲವರೆಗೆ ಕುಂದಾಪುರ ತನಕ ಬಂದವ್ರನ್ನ ಇವಳು ಹೋಗಿ ಕರ್ಕೊಂಡು ಹೋಗಿ ಮನೆ ಒಳಗೆ ತಗೊಂಡೋಗಿಟ್ಕೊಂಡು ಮದ್ವೆ ಬರ್ದಿದ್ದಾಗ ಮಾಡುದ ಅವಳ ಬರ್ಬಾರ್ದು ಇವಳು ಮರ್ಯಾದೆ ಹೋಗಬೇಕು ಇವಳು ಮರ್ಯಾದೆ ಹೋಗ್ಬೇಕು ಮದುವೆ ಅಂತ ಒಳೆ ಮಾಡ್ತಿದ್ ಎಲ್ಲಾ ಮಾಡ್ತಿದ್ದೆ ಒಳ್ಳೆಯ ಅವಳಿ ಬಾರಿ ಒಂದ್ ಹಟ್ಟ ಉಂಟು ನಾನೊಂದು ಸೈನ್ ಹಾಕ್ಲಿಲ್ಲ ಜಾಗದ ಮೇಲೆ ಅಂತ ಭಾರಿ ಹಟ್ಟ ಉಂಟು ನಾನ್ ಇಷ್ಟ ಆಯ್ತಾ ಅಪ್ಪನಿ ಮದುವೆ ಅಂದ್ರೆ ಬಾರಿ ಇಷ್ಟ ಆಯ್ತು ತುಂಬಾ ಇಷ್ಟ ಆಯ್ತು ಅವಳಿ ಅವ್ರ ಮದುವೆ ಬೇರೆ ಕಟ್ಟಿಗೆ ಮನೆಗೆ ನರಿಗುಡ್ಡೆ ಮನೆ ಅಂತ ನಮ್ಮ ಕುಟುಂಬದವ್ರ ಮನೆ ಉಂಟು ಅವ್ರ ಕು ಅವರು ಅಕ್ಕ ದೊಡ್ಡಪ್ಪ ನವ್ರ ಮನೆ ಅದ ಅವ್ರ ಮನೆಗೆಲ್ಲ ಬಂದು ಮದುವೆ ಖಾಲಿ ಕಾಗದ ಎಲ್ಲ ಖಾಲಿ ಆಯ್ತು ನೀವು ಕಟ್ಟಿಗೆ ಮನೆ ನರಿಗುಡ್ಡೆ ಮನೆ ಅಂತ ಕುಂದೇಶ್ವರ ದೇವಸ್ಥಾನ ಹತ್ರ ಅವ್ರ ಮನೆ ಆಯ್ತು ದೊಡ್ಡಪ್ಪ ಮಗಳ ಅಕ್ಕ ಮನೆ ಅಲ್ಲಿ ಬಂದು ನೀವು ಬನ್ನಿ ಮದುವೆಗೆ ಬನ್ನಿ ಕಾಗದ ಎಲ್ಲ ಖಾಲಿ ಆಯ್ತು ಒಂಬತ್ತನೇ ತಾರೀಕು ಕಮಲೇಶ್ವರಿ ದೇವಸ್ಥಾನದಲ್ಲಿ ಮದುವೆ ಉಂಟು ಬನ್ನಿ ಅಂತ ಹೇಳಿ ಇಲ್ಲೆಲ್ಲವ್ರಿಗೆ ಹೇಳಿ ಮನೆ ಪೈಂಟಿಂಗ್ ಮಾಡುವಾಗ ನಿಂತು ಪೈಂಟ್ ಮಾಡಿಸಿ ಹೋಗಿದ್ದಾರೆ ಆವಾಗ ನಾವು ಮದುವೆಗೆ ಅವರು ಇಷ್ಟು ಸಲ ಕರೆದಿದ್ರು ನಾನು ಗುರುವಾರ ಬೆಳಿಗ್ಗೆ ಬರ್ತೇನೆ ಅಷ್ಟರ ತನಕ ಬರಕ್ ಆಗಲ್ಲ ನಂಗೆ ಗುರುವಾರ ಬೆಳಿಗ್ಗೆ ಬರ್ತೇನೆ ಅಂತ ಹೇಳಿ ಬಂದವ್ರನ್ನ ಇವ್ರು ಬಂದು ಕರ್ಕೊಂಡು ಹೋಗಿ ಮಾಡ್ಸಿದಾಳೆ ಎಲ್ಲ ಮಾಡ್ಸಿದ್ ದೊಡ್ಡ ಮಗಳಿಂದಾನೇ ಆಗ ಪೂರ ಈಗ ಒಂದು ಸೈನ್ ಹಾಕಲಿಲ್ಲ ಅವ್ಳಿಗೆ ಆಸ್ತಿ ಸಿಕ್ಲಿಲ್ಲ ಅಂತ ಸಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿ ಎಲ್ಲ ಮಾಡ್ತಿದ್ದಾಳೆ ಮನೇಲಿ ಹನ್ನೆರಡು ವರ್ಷದಿಂದ ಇದ್ದಾನೆ ಹನ್ನೆರಡು ವರ್ಷದಿಂದ ಇಲ್ಲೇ ಮನೆ ಕಡೆ ಇದ್ದ ಹೀಗೆ ಅಂತ ಹೇಳ್ತಿಲ್ಲ ಇಲ್ಲಿದ್ದಾರಂತ ಇಲ್ಲ ಕೆಲವರಿಗೂ ಇಲ್ಲಿದ್ದವ್ರಿಗೆ ಅವ ಇಲ್ಲಿ ಬಂದವನು ಎಲ್ಲ ಬರ್ತಿದ್ದ ಬಂದು ಹೋಗ್ತಿದ್ದ ನಿಲ್ ನಿಲ್ತಿರ್ಲಿಲ್ಲ ಇವ್ರು ಮತ್ತೆ ಯಾವ ವಿಷಯದಲ್ಲಿ ಇವ್ರಿಗೆ ಇದೆಲ್ಲ ಮಾತಾಡಕ್ಕೆ ಬರೋದಿಲ್ಲ ಮೀಡ್ಯಾದವ್ರಿಗೆ ಮುಂದೆ ಮಾತಾಡ್ಬೇಕಂತಾನೆ ಇವ್ರಿಗೆ ಗೊತ್ತಿಲ್ಲ ಯಾರು ಮಾತಾಡ್ಬೇಕು ಏನಂತ ಇವ್ರಿಗೆ ಇವಳು ದೊಡ್ಡ ಮಗಳು ಹೇಳಿಕೊಟ್ಟು ಮತ್ತವ ಬೇರೆ ನಾವು ಇವಳಿಗೆ ಇವಳಿಗಾಗ್ದಿದ್ದವ್ರು ಏನೇನು ಹೇಳ್ಕೊಟ್ಟು ಆದ್ರಿಂದ ಇವ್ರು ಮಾತಾಡಿದಷ್ಟು ಬಿಟ್ರೆ ಮತ್ತೆ ಅವರಿಗೆಲ್ಲ ಅಷ್ಟೆಲ್ಲ ಮಾತಾಡೋಷ್ಟು ತಲೆ ಇಲ್ಲ ಮಾತಾಡೋದಿಲ್ಲ ಅವ್ರು ಒಂದು ರೀತಿ ಸರಿ ಇಲ್ಲ ಅವ್ರು ಯಾವ ಜವಾಬ್ದಾರಿ ಒಂದು ಹೆಣ್ಮಕ್ಳು ಮೂರು ಹೆಣ್ಮಕ್ಳು ಇವ್ರು ದೊಡ್ಡವಳ್ದಿಂದ ಇಡಿದ್ ಅವಳಿಗೆ ಓದಿಸೋದಾಗ್ಲಿ ಮದುವೆ ಮಾಡೋದಾಗಲಿ ಯಾವ ವಿಷಯದಲ್ಲೂ ಅವ್ರು ಇದುವರೆಗೂ ಒಂದು ಜಬದಾರಿ ತೊಗೊಂಡವ್ರೆ ನಾವೇ ಮಾಡಿದ್ ಬಿಟ್ಟರೆ ಅವ್ರಿಗೆ ಓದಿಸಿ ಓದ್ಲಿ ಮಕ್ಕಳು ಅಂತ ಹೇಳೋದೂ ಇಲ್ಲ ಅವರು ಬೇರೆ ಯಾವ ವಿಷಯಕ್ಕೂ ಅವ್ರು ಜಬದಾರಿ ತಗೊಳ್ಳೋದಿಲ್ಲ ನಾವು ಅದಕ್ಕೆ ಬಿಟ್ಬಿಟ್ಟಿತ್ತು ನಮ್ಗೆ ನೋಡಿ ನೋಡಿ ಸಾಕಾಗಿ ಜಬರ್ದಸ್ತ್ ಮಾಡೋದು ಹೊಡಿಯೋಕ್ ಬರೋದು ಬೈಯೋಕ್ ಬರೋದು ಹೊಡಿಯೋದು ಬಡೋದು ನಮ್ಮ ನೋಡಿ ನೋಡಿ ಸಾಕಾಗಿ ಜೀವಮಾನ ಬೇಡ ಅಂಚಿ ಬಿಟ್ಟು ಇವ್ರನ್ನ ಇವ್ರ ವಿಷಯ ಬಿಟ್ಟುಬಿಟ್ಟಿತ್ತು ನಾವು ಈಗ ಅಲ್ಲೆಲ್ಲ ಮಗಳೆಲ್ಲ ಕೆಲ್ಸಕ್ಕೆ ಶೇರ್ ಪಡೆದಾಳೆ ಕೆಲ್ಸಕ್ಕೆ ಹೋಗ್ತಾಳೆ ಅಂತೊಂಬಂದು ಮಗಳಿಗೆ ಕೊಡ್ತಾಳೆ ತನ್ನ ಅವಳಿಗೆ ಕೊಡ್ತಿದ್ದಾಳೆ ಅವ್ರ ಹತ್ರ ಆಸ್ತಿರತ್ತ ಕರ್ಕೊಂಡೋಗ್ಲು ಇಲ್ಲಿ ನಂಗ್ ಪೀಡಿಸೋದ್ಲು ಬಂದು ಈಗೆಲ್ಲ ಮಾಡ್ತಾ ಇದ್ರು ಸೈನ್ ಹಾಕ್ಸು ನಂಗೊಂದ್ ಸೈನ್ ಹಾಕ್ಸು ನಂಗ್ ಸಾಲ ಉಂಟು ಸಾಲ ಉಂಟು ಅಂತ ಹೇಳ್ತಾ ಇದ್ದಾಳೆ ಅವಳಿಗೆ ಎಲ್ಲೋ ಗಂಡ ಕೆಲ ಕೆಲಸ ಹೋಗ್ತಾಳೆ ಹೋಗ್ತಾರೆ ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಬರ್ತಾರೆ ಆದ್ರೆ ಅವ್ಳಿಗಿಷ್ಟಿದ್ರು ನಂಗ್ದು ಒಂದ್ ಸಾಲ ಉಂಟು ನಂಗ್ ಸೈನ್ ಹಾಕು ಅವಳಿಗೆ ಯಾರಿಗೆ ಸಾಲ ಇಲ್ಲ ಈಗ ನಿಮ್ಗೆಲ್ಲ ನಂಗ್ ಸೈನ್ ಹಾಕು ನಂಗ್ ದೊಡ್ಡ ಸಣ್ಣ ಮಗಳಿಗೆ ಓದ್ಲಿಕ್ಕೆ ಉಂಟು ಸಣ್ಣ ಮಗಳು ಕಲಿತಿದ್ದಾಳೆ ಉಂಟು ಅಂತ ಹೇಳಿದ್ರು ಅವ್ಳು ಕೇಳುದಿಲ್ಲ ಆ ಚಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿಯಲ್ಲ ಹೇಳ್ತಿದ್ದಾಳೆ ಅಷ್ಟೇ ಮತ್ತೆ ಎಂತದೆಲ್ಲ ಮತ್ತೇನಂದ್ರೆ ಅವಳು ಮಗಳು ಎಚ್ ಎಂ ಎಂ ಶಾಲೆಯಲ್ಲಿ ಸುಕುಮಾರ್ ಶೆಟ್ಟರ್ ಶಾಲೆಯಲ್ಲಿ ಕೆಲಸ ಮಾಡುವಳ ಟೀಚರ್ ಟೀಚರ್ ಆಗಿ ಕೆಲಸ ಮಾಡ್ತಾಳೆ ಮತ್ತೆ ಬೇರೆ ಬೇರೆಲ್ಲ ಕೆಲಸ ಮಾಡ್ತಿರ್ತಾಳೆ ಆದ್ರೆ ಅಲ್ಲಿ ಕೆಲಸ ಮಾಡೋಳಾಗಿ ಈ ಟೀಚರ್ ಆಗಿ ಎಲ್ಲದೊಂಥರ ಶಿಸ್ತಿನ ಶಾಲೆ ಅದು ಒಳ್ಳೆ ಶಾಲೆ ಆ ಶಾಲೆ ಆಗಿ ಇವಳ ಅಪ್ಪನ ಈ ಮಾನಸಿಕ ಅಪ್ಪನ ಕರ್ಕೊಂಡು ಹೋಗಿ ಇವಳು ಈ ರೀತಿ ಎಲ್ಲ ಹೇಳ್ತಿ ಮೀರಿ ಅಂತ ಇದ್ದವಳು ಇದ್ದವಳು ಆ ಶಾಲೆಯಲ್ಲಿ ಶಿಸ್ತಿನ ಶಾಲೆ ಅದು ಅವ್ರು ಸುಕುಮಾರ್ ಶೆಟ್ಟರು ಒಳ್ಳೆ ಶಿಸ್ತನೇ ಅವರು ಅವ್ರು ಅಂತ ಶಾಲೆಯಲ್ಲಿ ಕಲಿಸೋವಳು ಇವಳು ಈ ರೀತಿ ಹೇಳ್ಬಾರ್ದಿತ್ತು ಮನೆ ಮಕ್ಕಳಿಗೆಲ್ಲ ಈ ರೀತಿ ಈಗ ನಾಳೆ ಮಕ್ಕಳಿಗೆ ಕಲಿಸ್ತ ಕಲಿಸ್ತಾಳಲ್ಲ ಮಕ್ಕಳು ಇದೇ ಕಲಿತಾರೆ ಹೀಗೆ ಕಲ್ಸೋದಿ ಈ ರೀತಿ ಹೀಗೆ ಕಲಿಸಿದ್ರೆ ಹೇಗೆ ನಾಳೆ ಮನೆಯವರೆಲ್ಲ ಏನಂತ ರೀತಿ ಮಾಡ್ತಾಳೆ ಹಾಗಾದ್ರೆ ಇವ್ರು ಶಾಲೆ ಟೀಚರ್ ಆಗಿ ಮಕ್ಕಳಿಗೆ ಕಲ್ಸೋಳಾಗಿ ಈ ರೀತಿ ಅಪ್ಪನ ಮಾನಸಿಕ ಅಪ್ಪನಿಗೆ ಕರ್ಕೊಂಡು ಹೋಗಿ ಈ ರೀತಿ ಎಲ್ಲ ಹೇಳ್ತಾಳೆ ಹೇಳಿದ್ರೆ ಇನ್ನೇನ್ ಮಾಡ್ಬೋದು ಇವಳು ನನ್ನ ಮೇಲೆ ತುಂಬಾ ದ್ವೇಷ ಅವಳಿಗೆ ತುಂಬಾ ಹಠ ಆದ್ರಿಂದ ಅಪ್ಪನಿಗೆ ಈಗ ಹೇಳ್ಕೊಟ್ಟು ಅಪ್ನಿಗೆ ದುಡಿದು ಸಂಪಾದನೆ ಮಾಡಿದ್ರೆ ವರ್ಷ ಆಯ್ತು ಅವ್ರು ಅಲ್ಲಿ ಏನೋ ದುಡಿತಾರಂತೆ ಅವ್ರಿಗೆ ಅವಳಿಗೆ ಏನೋ ಕೊಡ್ತಾರೆ ಬರೋದಿಲ್ ಬಂದ್ ಮನಿಗಳು ಬೀಗ ಬೀಗ ಇಲ್ಲ ಬೀಗ ಹಾಕಿ ಹೋಗಿದ್ದಾರೆ ಈಗ ಅಂತ ಹೇಳ್ತಿದ್ರೆ ಬೀಗ ಒಂದು ಈಗಲೂ ಬೇಕಾದ್ರೆ ಅವ್ರ ಚೆಕ್ ಮಾಡಿದ್ರೆ ನೋಡಿ ಒಂದ್ ಕೇವ್ರ ಹತ್ರ ಉಂಟು ಒಂದ್ ಕೀ ನನ್ನ ಹತ್ರ ಉಂಟು ಹೀಗೆ ತುಂಬಾ ಕೀ ಕಳ್ದ ಹಾಕುದು ಒಂದು ಬೀಗ ಕೊಡೋದು ಕಳ್ದ ಹಾಕುದು ಎಷ್ಟು ಅಲ್ಲಿ ಹುಡುಗಿ ಆಚೆ ಕಡೆ ಇದ್ದಾರೆ ಮಕ್ಕಳೆಲ್ಲ ಅವರೆಲ್ಲ ಹೇಳ್ತಾರೆ ನಿಮ್ಗೆ ಬೀಗ ಎಷ್ಟು ಕಳ್ದಾಕ್ರಿ ಮಾರಿ ಅಂತ ಹೇಳ್ತಿದ್ರು ಕಳೆದ ನಾನು ಬೀಗ ತಗೋ ಬಂದ್ ಕೊಡೋದು ಒಂದ್ ಕೇವರಿ ಕೊಡೋದು ಎರಡು ಕೀ ನಾನ್ ಇಟ್ಕೊಡ್ತಿದ್ದೆ ಅವ್ರು ಕೀ ಕಳ್ದಾಗ ಮತ್ತೆ ಕೊಡೋದು ಈಗ ಅವ್ರ ಹತ್ರ ಕೀ ಉಂಟು ಈಗ ಬಂದ್ರು ಅವ್ರು ಬೀಗ ತೆಗೆದು ನಿನ್ನೆ ಅನುಸಾರ ನಮ್ಮ ಮನೆ ಹುಡುಗಿ ಹೇಳ್ತಿದ್ರಿ ಅವ್ರು ಅವರು ಬಂದಿದ್ರು ಮಾವ ಬಂದಿದ್ರು ಬೀಗ ರೂಮ್ ಬೀಗ ತೆಗಿತಿದ್ರು ಅವರು ಅವ್ರು ಬಂದಿದ್ದಲ್ಲ ಬೇರೆ ಅವ್ರ ನಿಮ್ಮಲ್ಲೆರ ಮಲ್ಕೊಂಡು ಅಂತ ಹೇಳ್ತಾರೆ ಯಾಕಂದ್ರೆ ನನ್ನ ತಂಗಿ ಗಂಡ ಬಂದಿದ್ರೆ ನಾನು ಇಲ್ಲಿ ದೇಶ ತಂದ್ಕೊಂಡಿದ್ದೆ ಅವ್ರು ಹೇಳುದ್ ಬಂದು ರೂಮ್ ಬಿಗೆ ತೆಗೆದು ಒಳಗೆ ಹೋಗ್ತಾರೆ ಅವ್ರ ಹತ್ರ ಕೀ ಉಂಟಲ್ಲ ಅಂತ ಒಳಸ ನಿನ್ನೆ ಹೇಳಿದ್ವಿ ಹೇಳಿದರು ಅಷ್ಟೇ ನನ್ನ ಮತ್ತೆ ಟೀಚರ್ ಆಗಿ ಕಲ್ಸ ಶಾಲೆ ಸುಕುಮಾರ್ ಸುಟ್ಟು ಶಾಲೆ ಕಲಿಯೋಳು ಕಲ್ಸವಳಾಗಿ ಈ ರೀತಿ ಕೆಲಸಗಳು ಇದೇ ರೀತಿ ಮಕ್ಕಳಿಗೆ ಪಾಠ ಮಾಡಿದ್ರೆ ನಾಳೆ ಮಕ್ಳು ಮುಂದಿನ ಭವಿಷ್ಯ ಹೆಂಗೆ ಯಾವ ರೀತಿ ನಂಗೆ ನಂಗ ಆಶ್ಚರ್ಯ ಮತ್ತೆ ಮತ್ತೆಂತದಲ್ಲ